ಕಬ್ಬಿಣದ ಅಂಶ ಹೇರಳವಾಗಿ ಹೊಂದಿರುವ ನುಗ್ಗೆ ಸೊಪ್ಪಿನಿಂದ ಬಿಸಿ ಅನ್ನ, ಚಪಾತಿ, ರೋಟಿಗೆ ನೆಂಚಿಕೊಳ್ಳೋಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗುವ ನುಗ್ಗೆ ಸೊಪ್ಪಿನ ದಾಲ್ ಮಾಡೋದು ಹೇಗೆ ಅಂತ ನೋಡೋಣ. ಶ್ರೀಮನ್ಸ್ ಕಿಚನ್ಗೆ ಸ್ವಾಗತ. ನಾನು ಮಾನ್ಸ. ನುಗ್ಗೆ ಸೊಪ್ಪಿನ ದಾಲ್ ಮಾಡೋಕ್ಕೆ ನಾನಿಲ್ಲಿ ಮೊದಲು ಹೆಸರು ಬೇಳೆಯನ್ನು ಅರ್ಧ ಕಪ್ಪು ತಗೊಂಡು ಅದನ್ನು ಕುಕ್ಕರಿಗೆ ಹಾಕಿ ಅದನ್ನು ಚಂದ ತೊಳೆದು ಇದು ಮುಳುಗುವಷ್ಟು ನೀರು ಹಾಕಿ ಚಿಟಿಕಿ ಅರಿಶಿನ, ಒಂದು ಕಾಲು ಚಮಚ ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಈ ಬೇಳೆನ ಚಂದ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದು ನುಗ್ಗೆ ಸೊಪ್ಪು, ಇದನ್ನು ನಾನು ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಾಕಿದ್ದೀನಿ. ಈಗ ಇದಕ್ಕೆ ಕರಿಬೇವು, ಒಣಮೆಣಸು ಹಾಕಿ ಇದಕ್ಕೆ ಒಂದು 2 ಬೌಲ್ ಆಗುವಷ್ಟು ಸಣ್ಣ ಹೆಚ್ಚಿರುವ ಈ ಈರುಳ್ಳಿನ ಹಾಕ್ತಿದ್ದೀನಿ. ಈ ಈರುಳ್ಳಿನ ಚಂದ ಬಾಡಿಸಿ ಇದಕ್ಕೆ ನಾನು ಶುಂಠಿ ಹಾಗೂ ಬೆಳ್ಳುಳ್ಳಿನ ಕುಟ್ಟಿ ಹಾಕಿದ್ದೀನಿ. ಹಾಗೆ ಇದಕ್ಕೆ ಖಾರಕ್ಕೆ ಒಂದು 5ರಿಂದ 6 ಹಸಿಮೆಣಸು ಹಾಕಿದ್ದೀನಿ. ಈಗ ಇದನ್ನೆಲ್ಲ ಬಾಡಿಸಿದ ಮೇಲೆ ಇದಕ್ಕೆ ಈಗ 1 ಚಮಚ ಅಚ್ಚು ಖಾರದ ಪುಡಿ, ಜೀರಿಗೆ ಪುಡಿ ಒಂದು ಅರ್ಧ ಚಮಚ, ಒಂದು ಕಾಲು ಚಮಚ ಗರಂ ಮಸಾಲೆ ಪುಡಿ ಇಷ್ಟನ್ನು ಹಾಕಿ ಈ ಬಿಡಿಸಿ ಇಟ್ಟುಕೊಂಡಿರುವ ನುಗ್ಗೆ ಸೊಪ್ಪನ್ನು ಇದಕ್ಕೆ ಹಾಕ್ತಿದ್ದೀನಿ. ಈ ಸೊಪ್ಪನ್ನು ಒಂದು 2 ನಿಮಿಷ ಬಾಡಿಸ್ಬೇಕು. ನೋಡಿ, ಈಗ ಇದು ಬಾಡಿದೆ. ಈಗ ಇದಕ್ಕೆ ಮೊದಲೇ ನೆನೆಸಿಟ್ಟ ಹುಣಸೆ ಹಣ್ಣಿನ ರಸ ಹಿಂಡ್ತಾ ಇದ್ದೀನಿ. ಹಾಗೆ ಬೇಯಿಸಿದ ಹೆಸರುಬೇಳೆ ಏನಿದೆ ಇದನ್ನು ಕೂಡ ಇದಕ್ಕೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5ರಿಂದ 6 ನಿಮಿಷ ಕುದಿಸ್ತಾ ಇದ್ದೀನಿ. ಈಗ ಈ ನುಗ್ಗೆ ಸೊಪ್ಪಿನ ದಾಲ್ ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡ ಮೇಲೆ ಇದಕ್ಕೆ ಮೇಲಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ. ಸ್ನೇಹಿತರೆ, ನೋಡಿದ್ರಿ ಅಲ್ಲ, ನುಗ್ಗೆ ಸೊಪ್ಪಿನಿಂದ ಒಂದೊಳ್ಳೆ ದಾಲ್ ಮಾಡೋದು ಹೇಗೆ ಅಂತ. ಬಿಸಿ ಅನ್ನ, ರೋಟಿ, ಚಪಾತಿಗೆ ಇದು ಭಾಳ ಅಂದರೆ ಭಾಳ ಲೈಕ್ ಆಗುತ್ತೆ. ಹಾಗಾದರೆ ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.